ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಪೋಸ್ಟ್ ಆಫೀಸ್ನಲ್ಲಿರುವಂತಹ ಒಂದಷ್ಟು ಬೆಸ್ಟ್ ಸ್ಕೀಮ್ಸ್ಗಳ ಬಗ್ಗೆ ನಾನು ಇವತ್ತು ನಿಮಗೆ ಪರಿಚಯ ಮಾಡಿಸ್ತೀನಿ. ಸಾಕಷ್ಟು ಜನರಿಗೆ ಇದು ಗೊತ್ತಿರಬಹುದು, ಒಂದಷ್ಟು ಜನರಿಗೆ ಮಾಹಿತಿ ಗೊತ್ತಿರೋದಿಲ್ಲ. ಆ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಮಾಡಿರ್ತೀನಿ. ಆಲ್ಮೋಸ್ಟ್ ಮಾರ್ಕೆಟ್ನಲ್ಲಿ ಇರುವಂತಹ ಒಂದಷ್ಟು ಪಾಲಿಸಿಗಳನ್ನು ನೋಡೋದಾದರೆ, ಅಂದರೆ ನಮ್ಮ ಒಂದು ಹಣವನ್ನು, ಸಣ್ಣ ಪುಟ್ಟ ಹಣವನ್ನು ಪ್ರೀಮಿಯಂ ಅಮೌಂಟನ್ನು ಕಟ್ಟಿ ಹೆಚ್ಚು ಲಾಭ ತಗೊಳ್ಳುವಂತಹ ಯಾವುದಾದ್ರೂ ಸ್ಕೀಮ್ಗಳಿದ್ದರೆ ಅದು ಪೋಸ್ಟ್ ಆಫೀಸ್ ಸ್ಕೀಮ್ಗಳಲ್ಲೇ ಹೆಚ್ಚು ಲಾಭ ಕೊಡುವಂಥದ್ದು. ಸೊ ಆ ಕಾರಣಕ್ಕೋಸ್ಕರ ಪೋಸ್ಟ್ ಆಫೀಸಲ್ಲಿರುವಂತಹ ಒಂದಷ್ಟು ಪಾಲಿಸಿ ಸ್ಕೀಮ್ಸ್ಗಳ ಬಗ್ಗೆ ನಿಮಗೆ ಇವತ್ತು ಮಾಹಿತಿಯನ್ನು ಕೊಡ್ತೀನಿ. ಅಂದರೆ ಪ್ರತಿ ತಿಂಗಳು ನಾವು ಒಂದಿಷ್ಟು ಸೇವಿಂಗ್ಸನ್ನು ಮಾಡ್ತೀವಿ. ಸೊ ನಮಗೆ ಯಾವುದೇ ರೀತಿಯಾದಂತಹ ಮಾರ್ಕೆಟ್ ರಿಸ್ಕ್ಗೆ ಒಳಪಟ್ಟಿರಬಾರ್ದು. ಅಂದರೆ ಶೇರ್ ಮಾರ್ಕೆಟ್ ಆಗಿರ್ಬೋದು ಅಥವಾ ಬೇರೆ ಏನೇನೋ ಅಮೌಂಟನ್ನು ಹಾಕಿದ್ರೆ ಅಲ್ಲೇನಾಗುತ್ತೆ, ಮಾರ್ಕೆಟ್ ರಿಸ್ಕ್ಗೆ ಒಳಪಟ್ಟಿರುತ್ತೆ, ಲಾಸ್ ಆಗ್ಬೋದು, ಲಾಭನೂ ಆಗ್ಬೋದು. ಅದು ಮಾರ್ಕೆಟ್ ರಿಸ್ಕ್ ಮೇಲೆ ಸಂಬಂಧಪಟ್ಟಂಥದ್ದು. ಆದರೆ ಪೋಸ್ಟ್ ಆಫೀಸ್ ಬಂದು ಸೆಂಟ್ರಲ್ ಗೌರ್ಮೆಂಟ್ ಗ್ಯಾರಂಟಿ ಆಗಿರೋದ್ರಿಂದ ನಿಮ್ಮ ಒಂದು ಪ್ರತಿಯೊಂದು ರೂಪಾಯಿ ಹಣಕ್ಕೂ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಗ್ಯಾರಂಟಿ ಕೊಡುತ್ತೆ. ಆ ಕಾರಣಕ್ಕೋಸ್ಕರ ಸಾಮಾನ್ಯ ರಿಸ್ಕ್ ಫ್ರೀಯಾಗಿ ಇರಬೇಕು ಅನ್ನೋರು ಪೋಸ್ಟ್ ಆಫೀಸ್ ಸ್ಕೀಮ್ಗಳಲ್ಲಿ ಹೂಡಿಕೆಯನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಪೋಸ್ಟ್ ಆಫೀಸ್ನಲ್ಲಿರುವಂತಹ ಒಂದಷ್ಟು ಸ್ಕೀಮ್ಗಳ ಬಗ್ಗೆ ತಿಳಿಸ್ತೀನಿ. ಹಾಗೆ ಪ್ರತಿ ತಿಂಗಳು ನಿಮಗೆ ಎಷ್ಟು ಅಮೌಂಟನ್ನು ಕಟ್ಟಬೇಕಾಗುತ್ತೆ, ನಿಮಗೆ ಪಾಲಿಸಿ ಮೆಚೂರ್ ಆದಾಗ ನಿಮಗೆ ಎಷ್ಟು ಅಮೌಂಟ್ ಬರುತ್ತೆ, ಯಾರಿಗೂ ಆ ರೀತಿ ಆಗೋದು ಬೇಡ. ಅಕಸ್ಮಾತ್ ಮಧ್ಯದಲ್ಲೇ ತೀರ್ಕೊಂಡ್ರೆ ನಿಮ್ಮ ಒಂದು ಕುಟುಂಬಕ್ಕೆ ಎಷ್ಟು ಲಕ್ಷ ರೂಪಾಯಿ ಹಣ ಸಿಗುತ್ತೆ, ಎಲ್ಲವನ್ನು ಕೂಡ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಯಾರಿಗಾದ್ರೂ ಮಾಡ್ಕೊಳ್ಳೋ ಇಂಟ್ರೆಸ್ಟ್ ಇದ್ದರೆ ನಾನು ಪೋಸ್ಟ್ ಆಫೀಸ್ ಅವ್ರ ನಂಬರ್ಗಳನ್ನು ಕೂಡ ನಾನು ನಿಮಗೆ ಕೊಡ್ತೀನಿ. ಫೋನಲ್ಲೇ ಡೀಟೇಲ್ಸನ್ನು ತೊಗೋಬೋದು ಅಥವಾ ನಿಮ್ಮ ಒಂದು ಹತ್ತಿರ ಇರುವಂತಹ ಪೋಸ್ಟ್ ಆಫೀಸಲ್ಲಿ ಕೂಡ ವಿಚಾರಿಸ್ಬೋದು. But post office schemes best scheme ಅಂತ ನಾನು ಹೇಳ್ಬೋದು. ಅಂದರೆ ರಿಸ್ಕ್ ಫ್ರೀಯಾಗಿ ಮಾಡ್ಕೊಳ್ಳೋ ಅಂಥವ್ರು. ಪೋಸ್ಟ್ ಆಫೀಸಲ್ಲಿ ಒಟ್ಟು ಈಗ ಸದ್ಯಕ್ಕೆ 6 ರೀತಿಯಾದಂತಹ ಪಾಲಿಸಿಗಳಿದ್ದಾವೆ. ಈ ಒಂದು 6 ರೀತಿಯಾದಂತಹ ಪಾಲಿಸಿ ಯಾವುದಂದರೆ, ಮೊದಲನೇದು ಬಂದು ಹೋಲ್ ಲೈಫ್ ಅಶ್ಯೂರೆನ್ಸ್ ಅಂತ, ಇದನ್ನು ಸುರಕ್ಷಾ ಅಂತ ಕರೀತಾರೆ. ಇನ್ನೊಂದು ಎಂಡೋಮೆಂಟ್ ಅಶ್ಯೂರೆನ್ಸ್ ಅಂತ, ಇದನ್ನು ಸಂತೋಷ್ ಸ್ಕೀಮ್ ಅಂತ ಕರೀತಾರೆ. ಇನ್ನೊಂದು ಕನ್ವರ್ಟಬಲ್ ಹೋಲ್ ಲೈಫ್ ಅಶ್ಯೂರೆನ್ಸ್ ಅಂತ, ಇದನ್ನು ಸುವಿಧಾ ಅಂತ ಕರೀತಾರೆ. ಇನ್ನು ಆಂಟಿಸಿಪೇಟೆಡ್ ಎಂಡೋಮೆಂಟ್ ಅಶ್ಯೂರೆನ್ಸ್ ಅಂತ, ಇದು ಬಂದು ಸುಮಂಗಲ್ ಅಂತ ಕರೀತಾರೆ. ಜಾಯಿಂಟ್ ಲೈಫ್ ಅಶ್ಯೂರೆನ್ಸು ಯುಗಲ್ ಸುರಕ್ಷಾ ಅಂತ ಕರೀತಾರೆ. ಇನ್ನೊಂದು ಚಿಲ್ಡ್ರನ್ ಪಾಲಿಸಿ ಬಾಲ್ ಜೀವನ್ ಭೀಮಾ ಅಂತ ಅಂದ್ಬಿಟ್ಟು ಕರೀತಾರೆ. ಮೊದಲನೇದಾಗಿ ಬಂದು ಒಂದು ಸೆಕೆಂಡ್, ಏನಿದು ಹೋಲ್ ಲೈಫ್ ಅಶ್ಯೂರೆನ್ಸ್ ಸುರಕ್ಷಾ ಅಂತ ಹೇಳಿದೆ. ಈ ಒಂದು ಇನ್ಶೂರೆನ್ಸನ್ನು ಮಾಡಿಸ್ಕೋಬೇಕು ಅಂತಂದರೆ 19 ವರ್ಷದಿಂದ 55 ವರ್ಷ ಆಗಿರಬೇಕು. ಪಾಲಿಸಿ ಬಾಂಡ್ ಬಂದು ನಿಮಗೆ 20,000ದಿಂದ 50 ಲಕ್ಷ ರೂಪಾಯಿ ಬಾಂಡ್ ಕೂಡ ನೀವು ಮಾಡಿಸ್ಕೋಬೋದಾಗಿದೆ. ಸೊ ಇದು ಮೆಚ್ಯೂರ್ ಆಗೋದು ಬಂದು 80 ವರ್ಷ. ಅಂದರೆ ಒಂದೊಂದು ಒಂದೊಂದು ರೀತಿ ಇದೆ, ಹೇಳ್ತೀನಿ. ನೀವು ಮಧ್ಯದಲ್ಲೇ ಹೇಗೆ ತೊಗೊಳ್ಳೋದು ಏನು, ಮಧ್ಯದಲ್ಲಿ ತೊಗೊಂಡ್ರು ನಿಮಗೆ ಕೋಟ್ಯಾಂತರ ರೂಪಾಯಿ ಹಣ ಬರುತ್ತೆ, ಅದನ್ನು ಕೂಡ ತಿಳಿಸ್ತೀನಿ. 20,000ದಿಂದ 50 ಲಕ್ಷ ರೂಪಾಯಿ ಹಣಕ್ಕೆ ಬಾಂಡನ್ನು ಮಾಡಿಸ್ಕೋಬೋದು. 80 ವರ್ಷ ಇದು ಬಂದು ಮೆಚ್ಯೂರಿಟಿ ಅಮೌಂಟ್ ಬಂದು ಏಜ್ ಬಂದು ವಯಸ್ಸು ಮೆಚ್ಯೂರ್ ಆಗುವಂತಹ ಏಜ್ ಬಂದು 80 ವರ್ಷ ಆಗಿರುತ್ತೆ. ಅಥವಾ ಮುಂಚಿತವಾಗಿ ತೀರ್ಕೊಂಡ್ರೆ ಅವರಿಗೆ ಇದು ಒಂದು ಕುಟುಂಬಕ್ಕೆ ಈ ಒಂದು ಅಮೌಂಟು ಸಿಗುತ್ತೆ. ಇನ್ನು ಲೋನ್ ಫೆಸಿಲಿಟಿ ಕೂಡ ಇರುತ್ತೆ. ನೀವು ಕಟ್ಟಿರುವಂಥ ಹಣಕ್ಕೆ ಲೋನನ್ನು 4 ವರ್ಷಗಳ ನಂತರ ಲೋನನ್ನು ತಗೋಬೋದು. ಅಥವಾ ಇಲ್ಲ ನಾವು ಕಟ್ಟಿದ್ದೀವಿ ಇನ್ನು ಮುಂದುವರ್ಸ್ಕೊಂಡು ಹೋಗೋಕ್ಕಾಗಲ್ಲ ಅಂದರೆ 3 ವರ್ಷ ಆದ ನಂತರ ಸರೆಂಡರ್ ಮಾಡಿಬಿಟ್ಟು ನಿಮ್ಮ ಒಂದು ಹಣವನ್ನು ಕೂಡ ನೀವು ವಾಪಸ್ ಪಡ್ಕೋಬೋದಾಗಿದೆ. ಇದು ಮೊದಲನೇದು. ಇನ್ನು ಎರಡನೇದು ಇದೆಯಲ್ಲ ಎಂಡೋಮೆಂಟ್ ಅಶ್ಯೂರೆನ್ಸ್ ಸಂತೋಷ್ ಅಂತ, ಇರೋದರಲ್ಲಿ the best scheme ಅಂದರೆ ಇದೆ ಎಂಡೋಮೆಂಟ್ ಅಶ್ಯೂರೆನ್ಸ್ ಸ್ಕೀಮ್ ಅಂತ ಅಂದ್ಬಿಟ್ಟು. ಈ ಒಂದು ಸ್ಕೀಮ್ನಲ್ಲಿ ಬಂದು 19 ವರ್ಷದಿಂದ 55 ವರ್ಷ ಇರುವಂಥವ್ರು ಯಾರು ಬೇಕಾದರೂ ಈ ಪಾಲಿಸಿಯನ್ನು ಮಾಡಿಸ್ಕೊಬೋದು. ಇದು ಅಷ್ಟೇ 20,000ದಿಂದ 50 ಲಕ್ಷ ರೂಪಾಯಿ ಬಾಂಡನ್ನು ಮಾಡಿಸ್ಕೋಬೋದು. ಅಂದರೆ 20,000 ಬಾಂಡ್ ಮಾಡಿಸ್ಕೊಂಡ್ರೆ ನೀವು ಕಡಿಮೆ ಪ್ರೀಮಿಯಂ ಬರೀ 100-200 ರೂಪಾಯಲ್ಲಿ ಕಟ್ಟುವಂಥದ್ದು ಇರುತ್ತೆ. 50 ಲಕ್ಷ ರೂಪಾಯಿ ಮಾಡಿಸ್ಕೊಂಡ್ರೆ ಸಾವಿರಗಳಲ್ಲಿ ಕಟ್ಟುವಂಥದ್ದು ಇರುತ್ತೆ. ಸೊ ನಿಮಗೆ ರಿಟರ್ನ್ಸ್ ಬಂದು 2 ಕೋಟಿ ರೂಪಾಯಿವರೆಗೂ ಕೂಡ ನಿಮಗೆ ರಿಟರ್ನ್ ಅದು ಸಿಗುತ್ತೆ ವಾಪಸ್. ನಿಮಗೆ ಏಜ್ ಏನು ನೀವು ಕೊಟ್ಟಿರ್ತೀರ, ಇದು ಬರೀ 35 ವರ್ಷಕ್ಕೆ ನೀವು ಕ್ಲೋಸ್ ಮಾಡ್ಕೋಬೋದು. 35 ವರ್ಷಕ್ಕೆ ನಿಮ್ಮ ಒಂದು ಹಣ ವಾಪಸ್ ಸಿಗುತ್ತೆ. ಅಥವಾ ನೀವು ಆಲ್ರೆಡಿ 30 ವರ್ಷ ಕ್ರಾಸ್ ಆಗಿದ್ದರೆ 40 ವರ್ಷಕ್ಕೆ ತೊಗೋಬೋದು, ಅಥವಾ 45 ವರ್ಷಕ್ಕೆ ನಿಮಗೆ ಕೋಟ್ಯಾಂತರ ರೂಪಾಯಿ ಹಣ ರಿಟರ್ನ್ ಬರುತ್ತೆ. ಬಟ್ ತಿಂಗಳ ತಿಂಗಳ ಪ್ರೀಮಿಯಂ ನೀವು ಕಟ್ಟುವ ಮೇಲೆ ಡಿಪೆಂಡ್ ಆಗಿರುತ್ತೆ. ಇನ್ನು maturity at pre determined age ಅಂದರೆ 35 ವರ್ಷ, 40 ವರ್ಷ, 45, 50, 55, 58, 60, ನಿಮ್ಗೆ ಯಾವ ವಯಸ್ಸಲ್ಲಿ ಬೇಕು ಆ ವಯಸ್ಸಲ್ಲಿ ನೀವು ಹಣವನ್ನು ರಿಟರ್ನ್ ನೀವು ಈ ಒಂದು ಏಜ್ವರೆಗೆ ಸಾಕು ಅಂತ ನೀವು ಪ್ರೀಮಿಯಮನ್ನು ಕಟ್ಟಿ ಹಣವನ್ನು ತಗೋಬೋದಾಗಿದೆ. ಇನ್ನು ಲೋನ್ ಫೆಸಿಲಿಟಿ ಕೂಡ 3 ವರ್ಷದ ನಂತರ ನಿಮಗೆ ಲೋನ್ ಸಿಗುತ್ತೆ. ಇಲ್ಲ ನನಗೆ ಕಟ್ಟೋಕ್ಕಾಗಲ್ಲ ಅಂದರೆ 3 ವರ್ಷ ಆದ ನಂತರ ಸರೆಂಡರ್ ಮಾಡಿ ನಿಮ್ಮ ಒಂದು ಹಣವನ್ನು ಕೂಡ ನೀವು ವಾಪಸ್ಸನ್ನು ತಗೋಬೋದಾಗಿದೆ. ಇನ್ನು ಮೂರನೇದು ಬಂದು ಕನ್ವರ್ಟಿಬಲ್ ಹೋಲ್ ಲೈಫ್ ಅಶ್ಯೂರೆನ್ಸ್ ಅಂತ ಅಂದ್ಬಿಟ್ಟು ಇದನ್ನು ಸುವಿಧಾ ಅಂತ ಕರೀತಾರೆ. ಇದು ಸೇಮ್ 19ರಿಂದ 55 ವರ್ಷ, 20,000ದಿಂದ 50 ಲಕ್ಷ ಬಾಂಡ್ ಇದೆ, ಲೋನ್ ಫೆಸಿಲಿಟಿ ಇದೆ, ಸರೆಂಡರ್ ಕೂಡ ಮಾಡಬಹುದು. ಇನ್ನು ಎಲ್ಲವೂ ಸೇಮ್ ಕಂಡೀಷನ್ ಇದೆ. ಇದಕ್ಕೆ ಬಂದು Financial security by Government of India, ಕೇಂದ್ರ ಸರ್ಕಾರದ ಸೆಕ್ಯೂರಿಟಿ ಇರುತ್ತೆ. ಮಾರ್ಕೆಟ್ ರಿಸ್ಕ್ಗೆ ಒಳಪಟ್ಟಿರೋದಿಲ್ಲ. ಏಜ್ ಎಲಿಜಿಬಿಲಿಟಿ ಬಂದು 19ರಿಂದ 55 ವರ್ಷ ಆಗಿರುತ್ತೆ. ಹೈಯೆಸ್ಟ್ ಬೋನಸ್ ರೇಟನ್ನು ಪೋಸ್ಟ್ ಆಫೀಸ್ ಕಡೆ, ಬ್ಯಾಂಕ್ಗಳಲ್ಲಿ ಕೊಡೋದಿಲ್ಲ. ಪೋಸ್ಟ್ ಆಫೀಸ್ ಕಡೆಯಿಂದ ಹೈಯೆಸ್ಟ್ ಬೋನಸ್ ಅಂದರೆ ನೀವು ಕಟ್ಟಿರುವಂಥ ಹಣಕ್ಕೆ ಅತಿ ಹೆಚ್ಚು ಲಾಭಾಂಶವನ್ನು ಈ ಒಂದು post office schemes, policy schemes ಏನಿದೆ ಇವುಗಳು ಕೊಡ್ತಾ ಇದ್ದಾವೆ. ಜೊತೆಗೆ ಇನ್ಕಮ್ ಟ್ಯಾಕ್ಸ್ ಕಟ್ಟುವ ಹಾಗಿಲ್ಲ. ನೀವು ಇಲ್ಲಿ ಕಟ್ಟುವಂತಹ ಹಣಕ್ಕೆ ಇನ್ಕಮ್ ಟ್ಯಾಕ್ಸನ್ನು ಕಟ್ಟುವ ಹಾಗಿಲ್ಲ, ಅದಕ್ಕೆ ಒಳಪಟ್ಟಿರುವುದಿಲ್ಲ. ನೆಕ್ಸ್ಟು ನಾಮಿನಿನ ನೀವೇನಾದ್ರು ಅಕಸ್ಮಾತ್ ಈಗ ಇನ್ಶೂರೆನ್ಸ್ ಮಾಡಿಸುವಾಗ ಒಬ್ಬರು ಸಂಬಂಧಗಳು ಚೆನ್ನಾಗಿರ್ತವೆ, ಅವರ ಹೆಸರು ನಾಮಿನಿ ಕೊಟ್ಟಿರ್ತೀರಿ. ನೆಕ್ಸ್ಟ್ ಬರ್ತಾ ಬರ್ತಾ ಅವ್ರು ಬೇಡ ನಾವು ನಾಮಿನಿ ಚೇಂಜ್ ಮಾಡ್ಕೋಬೋದು ಅಂದರೆ ಆ ನಾಮಿನಿ ಹೆಸರನ್ನು ಕೂಡ ಚೇಂಜ್ ಮಾಡ್ಕೋಬೋದಾಗಿದೆ. Next rebate for payment of premium in advance. ಏನಾದರೂ ನೀವು 6 ತಿಂಗಳ ಅಮೌಂಟನ್ನು ಫಸ್ಟೇ ಕಳಿಸಿದ್ರೆ, ಕಟ್ಬಿಟ್ರೆ ಪ್ರೀಮಿಯಮಲ್ಲಿ ಅಮೌಂಟ್ ಕೂಡ ಕಡಿಮೆ ಮಾಡಿಕೊಡ್ತಾರೆ. ಈಗ ಪ್ರತಿ ತಿಂಗಳು ಒಂದೊಂದು 1,000 ರೂಪಾಯಿ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀನಿ, ನನಗೊಂದು 10 ವರ್ಷ ಆದಮೇಲೆ ಎಷ್ಟೋ ಲಕ್ಷ ಅಮೌಂಟ್ ಬರುತ್ತೆ. ಆವಾಗ ಆ ಒಂದು ಪ್ರೀಮಿಯಂ ಅಮೌಂಟ್ನ 6 ತಿಂಗಳದನ್ನ ಫಸ್ಟೇ ನೀವು ಕಟ್ಟಿಬಿಟ್ರೆ ಆ 1000 ರೂಪಾಯಿ ಕೂಡ ಕಟ್ಟೋಂಗಿಲ್ಲ, ಅದಕ್ಕೂ ಕೂಡ ಕಡಿಮೆ ಮಾಡಿಕೊಡ್ತಾರೆ. ಎಷ್ಟು 50 ರೂಪಾಯೋ 25 ರೂಪಾಯಿ ಎಷ್ಟು ಕಡಿಮೆ ಆಗುತ್ತೆ ಎಷ್ಟು ಅಂತ ಅದು ಕ್ಯಾಲ್ಕುಲೇಟ್ ಮಾಡಿ ಅವ್ರು ತಿಳಿಸ್ತಾರೆ ನಿಮಗೆ. ಈ ರೀತಿಯಾಗಿ 6 ತಿಂಗಳ ಹಣವನ್ನು ಮುಂಚಿತವಾಗಿ ಕಟ್ಟಿದ್ರೆ ಅಥವಾ ಒಂದು ವರ್ಷದ ಹಣವನ್ನು ಮುಂಚಿತವಾಗಿ ಕಟ್ಟಿದ್ರೆ ಪ್ರೀಮಿಯಂ ಅಮೌಂಟಲ್ಲೂ ಕೂಡ ನಿಮಗೆ ಕಡಿಮೆ ಬೀಳುತ್ತೆ. ಅದು ಕೂಡ ರಿಬೇಟ್ ಕೂಡ ಒಂದು ಫೆಸಿಲಿಟಿಯನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ಪಾಸ್ಬುಕ್ ಫೆಸಿಲಿಟಿ ಕೂಡ ಇರುತ್ತೆ. ಜೊತೆಗೆ ಪಾಲಿಸಿ ಬಾಂಡನ್ನು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಕಡೆಯಿಂದ ನಿಮಗೆ ಪಾಲಿಸಿ ಇದು ಬಾಂಡ್ ಏನಿರುತ್ತೆ ಆ ಒಂದು ಬಾಂಡ್ ಕೊಡ್ತಾರೆ. ಈಗ 50 ಲಕ್ಷ ರೂಪಾಯಿಗೆ ನೀವು ಒಂದು ಬಾಂಡ್ ಮಾಡಿಸ್ಕೊಂಡ್ರೆ ನೀವು ಅಕಸ್ಮಾತ್ ಫುಲ್ ಕಟ್ಕೊಂಡು ಹೋಗ್ತೀನಿ ಅಂದರೆ 40 ವರ್ಷಕ್ಕೆ ನೀವು ಮಾಡಿಸ್ಕೊಂಡಿರ್ತೀರ, 40 ವರ್ಷನೂ ಕಟ್ಕೊಂಡು ಹೋದರೆ ನಿಮ್ಗೇನು ಅಮೌಂಟ್ 50 ಲಕ್ಷಕ್ಕೆ ಬಾಂಡ್ ಮಾಡಿಸ್ಕೊಂಡಿದ್ರೆ ಅದಕ್ಕೆ 1 ಕೋಟಿ ಸಮಥಿಂಗ್ ಏನೋ ಅಮೌಂಟ್ ಬರುತ್ತೆ. ಅಷ್ಟು ಅಮೌಂಟನ್ನು ನೀವು ತೊಗೋಬೋದು. ಅಕಸ್ಮಾತ್ ಏನಾದ್ರು ಹೆಚ್ಚು ಕಡಿಮೆ ಆಗಿ ನೀವು ತೀರ್ಕೊಂಡ್ರೆ, ಮಧ್ಯದಲ್ಲೇ ತೀರ್ಕೊಂಬಿಟ್ರೆ, ಈಗ ನಿಮ್ಗೊಂದು 30 ವರ್ಷ ಅಂತ ಅಂದ್ಕೊಳ್ಳಿ, ಒಂದು ವರ್ಷ ಕಟ್ಟಿರ್ತೀರಾ ಅಂತ ಅಂದ್ಕೊಳ್ಳಿ, ಬೈ ಮಿಸ್ ಏನಾದರೂ ತೀರ್ಕೊಂಡ್ಬಿಡ್ತೀರಾ, ಆಗ ನಿಮ್ಮ ಒಂದು ಕುಟುಂಬಕ್ಕೆ ಏನು ಬಾಂಡ್ ಮಾಡಿಸಿರ್ತೀರ 50 ಲಕ್ಷ ಬಾಂಡು, 50 ಲಕ್ಷ ಬಾಂಡು, 50 ಲಕ್ಷ ರೂಪಾಯಿ ಹಣ ಕೂಡ ನಿಮ್ಮ ಒಂದು ಫ್ಯಾಮಿಲಿಗೆ ತಲುಪುತ್ತೆ. ನೀವು ನೆಕ್ಸ್ಟ್ ಒಂದೇ ವರ್ಷ ಕಟ್ಟಿದ್ರೂ 50 ಲಕ್ಷ ರೂಪಾಯಿ ಹಣ ನಿಮ್ಮ ಒಂದು ಕುಟುಂಬಕ್ಕೆ ಸೇರಿರುತ್ತೆ. ಸೊ ಕುಟುಂಬದ ಒಂದು ಸೆಕ್ಯೂರಿಟಿ ನೋಡೋದಾದರೆ, ಅಥವಾ ನಾವು ಕೂಡ 40 ವರ್ಷಕ್ಕೆ ಮೆಚುರಿಟಿ ಮಾಡ್ಕೊಬೋದು, ಅದಕ್ಕೂ ಕೂಡ ನಿಮ್ಮ ಒಂದು ಸೇಫರ್ ಸೈಡ್ಗೂ ಪ್ರೀಮಿಯಂ ಕಟ್ಟುವಂತಹ ಕೆಪಾಸಿಟಿ ಇರುವಂಥವ್ರು ನೀವು ಈ ಒಂದು ಸ್ಕೀಮ್ಗಳಲ್ಲಿ ಹೂಡಿಕೆ ಮಾಡಿದ್ರೆ ಯಾವುದೇ ರಿಸ್ಕ್ ಫ್ರೀಯಾಗಿ ಹಣವನ್ನು ತಗೋಬಹುದಾಗಿದೆ. Next transfer and loan facility ಕೂಡ ಸಿಗುತ್ತೆ. ಜೊತೆಗೆ ಇದನ್ನು ಹತ್ತಿರದ ಯಾವುದೇ ಪೋಸ್ಟ್ ಆಫೀಸಲ್ಲಿ ಕೂಡ ಮಾಡಿಸ್ಕೋಬೋದು, ಆನ್ಲೈನಲ್ಲಿ ಕೂಡ ಮಾಡಿಸ್ಕೋಬೋದು. ಅಥವಾ ನಾನು ನಿಮಗೆ ಏನೇ ಡೌಟ್ಸ್ ಇದ್ದರೂ ಲಾಸ್ಟಲ್ಲಿ ನಾವು ಒಬ್ರದ್ದು ಪೋಸ್ಟ್ ಆಫೀಸಲ್ಲಿ ಕೆಲಸ ಮಾಡುವಂತಹ ಒಬ್ಬರು ಆಫೀಸರ್ದು ನಾನು ನಂಬರನ್ನು ಕೊಡ್ತೀನಿ, ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಎಲ್ಲ ರೀತಿಯಾದಂತಹ ಮಾಹಿತಿಯನ್ನು ಕೊಡ್ತಾರೆ, ಪಾಲಿಸಿಯನ್ನು ಕೂಡ ಮಾಡಿಸಿ ಕೊಡ್ತಾರೆ. ಈಗ ಇರೋದರಲ್ಲಿ ಈ ಒಂದು ಎಂಡೋಮೆಂಟ್ ಅಶ್ಯೂರೆನ್ಸ್ ಸಂತೋಷ್ ಸ್ಕೀಮ್ ಏನಿದೆ, ಈ ಒಂದು ಸ್ಕೀಮ್ನಲ್ಲಿ ಅತಿ ಹೆಚ್ಚು ಲಾಭವನ್ನು ಕೊಡ್ತಾ ಇದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಒಂದು ಸ್ಕೀಮ್ ಬಗ್ಗೆ ತಿಳಿಸ್ತೀನಿ. ನೆಕ್ಸ್ಟ್ ಬರ್ತಾ ಬರ್ತಾ ಎಲ್ಲ ಒಂದು ಸ್ಕೀಮ್ ಬಗ್ಗೆನೂ ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ. ತುಂಬ ವೀಡಿಯೋ ಲ್ಯಾಗ್ ಆಗಿಬಿಡುತ್ತೆ, ಆ ಕಾರಣಕ್ಕೋಸ್ಕರ ಇವತ್ತು ಅಂದರೆ ಅರ್ಥ ಆಗಲ್ಲ, ಎಲ್ಲ ಕಲಿಸೋಗ್ಬಿಡುತ್ತೆ ಅಂತ ಕಾರಣಕ್ಕೋಸ್ಕರ ಈ ಒಂದು ಸ್ಕೀಮ್ ಸಂತೋಷ್ ಸ್ಕೀಮ್ ಏನಿದೆ ಸೆಕೆಂಡ್ ಒನ್, ಇದರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ನಿಮ್ಮ ಒಂದು ಏಜ್ಗೆ ನೀವು ಎಷ್ಟು ಹಣ ಕಟ್ಟಿದ್ರೆ ಎಷ್ಟು ಹಣ ಬರುತ್ತೆ ಎಲ್ಲವನ್ನು ಕೂಡ ನಾನು ನಿಮಗೆ ತಿಳಿಸ್ತೀನಿ. ಈ ಒಂದು ಸ್ಕೀಮ್ನಲ್ಲಿ ಆಗಲೇ ಹೇಳ್ದಂಗೆ 19 ವರ್ಷದಿಂದ 55 ವರ್ಷ ಇರುವಂಥವ್ರು ಮಾಡಿಸ್ಕೋಬೋದು. ಮೆಚುರಿಟಿ ಬೆನಿಫಿಟ್ ಬಂದು ನೀವು 35 ವರ್ಷಕ್ಕೆ ಹಣ ಸಾಕು ನಮಗೆ, 35 ವರ್ಷಕ್ಕೆ ಮೆಚೂರ್ ಆದರೆ 35 ವರ್ಷನೇ ನೀವು ಒಂದು ಬಾಂಡ್ ಏನು ಅಮೌಂಟ್ ಇರುತ್ತೆ ಅದ್ರ ಜೊತೆಗೆ ಬೋನಸ್ ಕೂಡ ಸೇರಿಸಿ ತಗೋಬೋದಾಗಿದೆ. ಬೇಡ ಅಂದರೆ 40 ವರ್ಷ, 45 ವರ್ಷ, 50 ವರ್ಷ, 55 ವರ್ಷ, 58 ವರ್ಷ ಅಥವಾ 60 ವರ್ಷ ಇಷ್ಟು ಏಜ್ಗಳಲ್ಲೂ ಕೂಡ ನೀವು ಮೆಚುರಿಟಿಯನ್ನು ನೀವು ಪಾಲಿಸಿ ಅಮೌಂಟನ್ನು ತಗೋಬೋದಾಗಿದೆ. ಇನ್ನು ಡೆತ್ ಬೆನಿಫಿಟ್ ಬಂದು ಈ ರೀತಿ ಯಾರಿಗೂ ಆಗೋದು ಬೇಡ. ಅಕಸ್ಮಾತ್ ಡೆತ್ ಬೆನಿಫಿಟ್ ಏನಾದರೂ ಆದರೆ ಪಾಲಿಸಿ ಹೋಲ್ಡರ್ ಏನಾದರೂ during the policy term, policy ಕಟ್ಟುವಂತಹ ಸಮಯದಲ್ಲಿ, ಅಂದರೆ ಈಗ ಒಂದು 25 ವರ್ಷದಲ್ಲಿ ನೀವು ಇದನ್ನು ಶುರು ಮಾಡಿರ್ತೀರ, ಬೇಡಪ್ಪ 30 ವರ್ಷದಲ್ಲೇ ಶುರು ಮಾಡಿರ್ತೀರ ಅಂತ ಅಂದ್ಕೊಳ್ಳಿ. 30 ವರ್ಷದಿಂದ ಈ ಒಂದು 60 ವರ್ಷದ ಒಳಗಡೆ ಏನಾದರೂ ತೀರ್ಕೊಂಬಿಟ್ರೆ ಅಂತಹ ಟೈಮ್ನಲ್ಲಿ ಫುಲ್ ಸಮ್ ಅಶ್ಯೂರ್ಡ್ ಏನಿರುತ್ತೆ ಅಮೌಂಟ್, ಈಗ 50 ಲಕ್ಷ ರೂಪಾಯಿ ಬಾಂಡ್ ಮಾಡಿದರೆ 50 ಲಕ್ಷ ರೂಪಾಯಿ ಸಂಪೂರ್ಣ ಹಣ ಬಂದು ನಿಮ್ಮ ಒಂದು ಕುಟುಂಬಕ್ಕೆ ತಲುಪತ್ತೆ. ಅಥವಾ ನಾಮಿನಿ ಏನು ಕೊಟ್ಟಿರ್ತೀರ ನಾಮಿನಿಗೆ, ಅಥವಾ ಕಾನೂನುಬದ್ಧವಾಗಿ ನಾಮಿನಿ ಯಾರು ಕೊಟ್ಟಿಲ್ಲ ಅಂದರೆ ಕಾನೂನುಬದ್ಧವಾಗಿ ಯಾರಿಗೆ ಸೇರಬೇಕು ಅವ್ರಿಗೆ ಸೇರುತ್ತೆ. ಅಥವಾ ನೀವು ನಾಮಿನಿ ಪಾಲಿಸಿ ಮಾಡುವಾಗಲೇ ನಾಮಿನಿಯನ್ನು ಕೊಟ್ಕೊಳ್ಳಿ, ಆ ಒಂದು ನಾಮಿನಿಗೆ ಈ ಒಂದು ಅಮೌಂಟು ತಲುಪತ್ತೆ. ಇನ್ನು ಎಲಿಜಿಬಿಲಿಟಿ ಏಜ್ ಏನಿದೆ ಅಂತಂದರೆ ಮಿನಿಮಮ್ ಎಂಟ್ರಿ ಏಜ್ 19ರಿಂದ ಮ್ಯಾಕ್ಸಿಮಮ್ ಎಂಟ್ರಿ ಏಜ್ 50ರಿಂದ 55 ವರ್ಷ ಆಗಲೇ ಹೇಳಿದ್ದೀನಿ. ನೆಕ್ಸ್ಟು ಸಮ್ ಅಶ್ಯೂರ್ಡ್, ಇದು ಮ್ಯಾಕ್ಸಿಮಮ್ 50 ಲಕ್ಷದ ಬಾಂಡ್ ಕೂಡ ಮಾಡಿಸ್ಬೋದು, ಮಿನಿಮಮ್ 20,000ದ ಬಾಂಡ್ ಕೂಡ ಮಾಡಿಸ್ಬೋದು. 20,000 ರೂಪಾಯಿ ಬಾಂಡ್ ಮಾಡಿಸಿದ್ರೆ ನೀವು ಏನು ಮಂತ್ಲಿ ನೀವು ತುಂಬ ತೀರಾ ಅಂದರೆ ತೀರಾ ಕಡಿಮೆ ಕಟ್ಟುವಂತಹ ಬರುತ್ತೆ, 100 ರೂಪಾಯಿನೂ ಬರೋಲ್ಲ. ಆ ರೀತಿಯಾಗಿ 20,000 ರೂಪಾಯಿ ಬಾಂಡ್ ಕೂಡ ನೀವು ಮಾಡಿಸ್ಕೋಬೋದು. ಮಧ್ಯದಲ್ಲಿ 1 ಲಕ್ಷ, 2 ಲಕ್ಷ ಈ ಥರ ಎಷ್ಟು ಬೇಕಾದರೂ ನಿಮ್ಮ ಒಂದು ಕೈಲ ಅನುಸಾರ ನಿಮ್ಗೆ ಎಷ್ಟು ಕಟ್ಟೋಕ್ಕಾಗುತ್ತೆ ಪ್ರೀಮಿಯಮ್ ಆ ರೀತಿಯಾಗಿ ನೀವು ಮಾಡಿಸ್ಕೋಬೋದಾಗಿದೆ. ಅದರಿಂದ ನಾನು ಒಂದು ನಿಮ್ಮ ನಂಬರನ್ನು ಕೊಡ್ತೀನಿ, ಅವ್ರಿಗೆ ಫೋನ್ ಮಾಡಿದಾಗ ನೀವೇನು ಮಾಡಿ, ನನಗೆ ತಿಂಗಳಿಗೆ 500 ರೂಪಾಯಿ ಕಟ್ಬೋದು, ಸೊ ನಾನು ಎಷ್ಟು ವರ್ಷದವರೆಗೆ ಕಟ್ಬೋದು ಅಂತ ಅಂದ್ಬಿಟ್ಟು ನೀವು ಹೇಳಿ ಸಾಕು. ಆವಾಗ ಅವರು ನಿಮಗೆ ಇಷ್ಟು ಅಮೌಂಟು ಬರುತ್ತೆ, ಕೈ ಸೇರುತ್ತೆ ಅಂತ ಅಂದ್ಬಿಟ್ಟು ತಿಳಿಸ್ತಾರೆ. ಸೊ ಆವಾಗ ನಿಮಗೆ ಯಾವುದೇ ರೀತಿಯಾದಂತಹ ಕನ್ಫ್ಯೂಷನ್ಗಳು ಇರೋದಿಲ್ಲ. ನೆಕ್ಸ್ಟ್ ಬಂದು ಲೋನ್ ಫೆಸಿಲಿಟಿ ಇರುತ್ತಾ? ಖಂಡಿತವಾಗ್ಲೂ ಇರುತ್ತೆ. 3 ವರ್ಷ ಕಟ್ಟಿದ ನಂತರ ನೀವು ಆ ಒಂದು ಅಮೌಂಟ್ ಮೇಲೆ ಏನಿರುತ್ತೆ, ನೀವೊಂದು ಪಾಲಿಸಿ ಬಾಂಡ್ ಏನಿರುತ್ತೆ ಆ ಒಂದು ಬಾಂಡ್ ಮೇಲೆ ನೀವು ಲೋನ್ಗಳನ್ನು ಕೂಡ ಬ್ಯಾಂಕ್ನಲ್ಲಿ ಈಸಿಯಾಗಿ ಕೊಡ್ತಾರೆ, ಪೋಸ್ಟ್ ಆಫೀಸಲ್ಲೇ ಕೊಡ್ತಾರೆ ಅನಿಸುತ್ತೆ, ಬಟ್ ಇದ್ರ ಅಷ್ಟು ನಾನು ವಿಚಾರಿಸಲಿಲ್ಲ. ಲೋನ್ ಫೆಸಿಲಿಟಿ ಕೂಡ ನಿಮಗೆ ಇರುತ್ತೆ. ನೆಕ್ಸ್ಟು ಸರೆಂಡರ್ ಫೆಸಿಲಿಟಿ ಕೂಡ ಇರುತ್ತೆ, ಸರೆಂಡರ್ ಕೂಡ ಮಾಡ್ಬೋದಾಗಿದೆ. ಇನ್ನು ಇದನ್ನು ಬಿಟ್ಟರೆ bonus rate, highest bonus rate ಇರೋದ್ರಲ್ಲಿ 1,000 ರೂಪಾಯಿಗೆ 52 ರೂಪಾಯಿ ಬೋನಸ್ ರೇಟನ್ನು ಈ ಒಂದು ಸೆಕೆಂಡ್ ಇನ್ಶೂರೆನ್ಸ್ ಸಂತೋಷ್ ಇನ್ಶೂರೆನ್ಸಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ. ನೆಕ್ಸ್ಟು ಇದಕ್ಕೆ ಈ ಒಂದು ಪಾಲಿಸಿ, ಇದೆಲ್ಲ ಬೇರೆದಕ್ಕೆಲ್ಲ ಏನಿಲ್ಲ, ಈ ಒಂದು ಪಾಲಿಸಿ ಅತಿ ಹೆಚ್ಚು ಲಾಭಾಂಶವನ್ನು ಕೊಡ್ತಾ ಇರೋದ್ರಿಂದ ನೀವು ಪಾಲಿಸಿ ಮಾಡಿಸುವಂತಹ ಟೈಮಿನಲ್ಲಿ ಮೆಡಿಕಲ್ ಎಕ್ಸಾಮಿನೇಷನ್ ಮ್ಯಾಂಡೇಟರಿ ಕಂಪಲ್ಸರಿ ಮಾಡಿದ್ದಾರೆ. ಯಾಕಂದರೆ ಏನಾದರೂ ಕಾಯಿಲೆಗಳಿರುತ್ತೆ, ಮಧ್ಯದಲ್ಲಿ ತೀರ್ಕೋತೀನಿ ಅನ್ನೋದು ಗೊತ್ತಿರುತ್ತೆ, ಅಂಥವ್ರು ಏನು ಮಾಡ್ತಾರೆ, ಪಾಲಿಸಿ ಮಾಡಿಸ್ಕೊಂಡು ಕುಟುಂಬನ ಒಂದು ಸ್ವಲ್ಪ ಸೆಕ್ಯೂರ್ ಮಾಡಲಿಕ್ಕೆ ಟ್ರೈ ಮಾಡ್ತಾರಲ್ಲ, ಆ ಒಂದು ಕಾರಣಕ್ಕೋಸ್ಕರ ಮೆಡಿಕಲ್ ಚೆಕಪ್ಪನ್ನು ಮಾಡಿಸ್ತಾರೆ. ಚಿಂತೆ ಮಾಡಬೇಡಿ, ಮೆಡಿಕಲ್ ಚೆಕಪ್ಗೆ ಕೂಡ ಹಣವನ್ನು ಪೋಸ್ಟ್ ಆಫೀಸ್ ಅವರೇ ನಿಮಗೆ ಹಣವನ್ನು ಕೂಡ ಕೊಡ್ತಾರೆ. ಆ ಮೆಡಿಕಲ್ ಚೆಕಪ್ಗೆ ಎಕ್ಸ್ಟ್ರಾ ಖರ್ಚು ಮಾಡಬೇಕನ್ನುವಂತಹ ಅವಶ್ಯಕತೆ ಇಲ್ಲ. ಆ ಒಂದು ಚೆಕಪ್ಗೂ ಕೂಡ ಗೌರ್ನಮೆಂಟ್ ಹಾಸ್ಪಿಟಲ್ದು ಏನು ಖರ್ಚು ಬರುತ್ತೆ ಆ ಒಂದು ಖರ್ಚನ್ನು ನಿಮಗೆ ಪೋಸ್ಟ್ ಆಫೀಸ್ ಅವರೇ ನಿಮಗೆ ತಲುಪಿಸ್ತಾರೆ. ಇನ್ನು ಇದನ್ನು ಬಿಟ್ಟರೆ ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಒಂದು ತೋರಿಸ್ತೀನಿ. ಈಗ ಒಬ್ಬ 30 ವರ್ಷ ವಯಸ್ಸಿನವರು ಅಥವಾ 25 ವರ್ಷದ ವಯಸ್ಸಿನವರು ಅಂತ ಅಂದ್ಕೊಳ್ಳಿ, ಅವರು ಎಷ್ಟು ವರ್ಷದ ಬಾಂಡನ್ನು ಮಾಡಿದ್ರೆ ಎಷ್ಟು ಪ್ರತಿ ತಿಂಗಳು ಎಷ್ಟು ವರ್ಷ ಎಷ್ಟು ರೂಪಾಯಿಗಳನ್ನು ಕಟ್ಟಬೇಕು, ಅವರಿಗೆ ಎಷ್ಟು ಅಮೌಂಟ್ ಸಿಗುತ್ತೆ ಅಂತ ಅಂದ್ಬಿಟ್ಟು ತಗೋತೀನಿ. ನಿಮ್ಮ ನಿಮ್ಮ ಏಜ್ ಮೇಲೆ ನೀವು ಅವ್ರಿಗೆ ಫೋನ್ ಮಾಡಿ ಅಥವಾ ನೀವೇ ಮೊಬೈಲಲ್ಲಿ ಚೆಕ್ ಮಾಡ್ಕೋಬೋದು. ಒಂದು ಡಕ್ ಸೇವಾ ಅನ್ನುವಂತಹ ಒಂದು ಪೋಸ್ಟ್ ಆಫೀಸ್ದು ಅಪ್ಲಿಕೇಶನ್ ಇದೆ. ಅದನ್ನು ಬೇಕಾದ್ರೆ ನಿಮಗೆ ಬೇಕು ಆನ್ಲೈನಲ್ಲೇ ಚೆಕ್ ಮಾಡ್ಕೋಬೇಕು ಅಂತಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಡೀಟೇಲಾಗಿ ತಿಳಿಸ್ತೀನಿ. ಈಗ ವೀಡಿಯೋ ತುಂಬ ದೊಡ್ಡದಾಗ್ಬಿಡುತ್ತೆ. ಅಥವಾ ನಾನು ಫೋನ್ ನಂಬರ್ ಕೊಡ್ತೀನಲ್ಲ, ಅವ್ರಿಗೆ ಫೋನ್ ಮಾಡಿ, ಅವ್ರು ನಿಮಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ನೀವು ಅವ್ರ ಹತ್ರ ಕೂಡ ಪಾಲಿಸಿನಾದರೂ ಮಾಡಿಸ್ಕೋಬೋದು ಅಥವಾ ಪೋಸ್ಟ್ ಆಫೀಸ್ ಆಫೀಸರ್ ಅವರು ಆ್ಯಕ್ಚುಲಿ ನೀವು ಅವ್ರ ಹತ್ರ ಇನ್ಫಾರ್ಮೇಷನ್ ಕೂಡ ತೊಗೋಬೋದು. ಈಗ ಫಾರ್ ಎಕ್ಸಾಂಪಲ್ 25 ವರ್ಷ ವಯಸ್ಸಿನವರು ಅಂತ ಅಂದ್ಕೊಳ್ಳಿ. 25 ವರ್ಷ ವಯಸ್ಸಿನವರು ಈಗ 50 ಲಕ್ಷ ರೂಪಾಯಿನ ಬಾಂಡನ್ನು ಮಾಡಿಸ್ಕೊಳ್ಳೋಣ. ಕಡಿಮೆ ಬೇಕಾದ್ರೂ 5 ಲಕ್ಷಕ್ಕೆ ಬೇಕಾದ್ರೂ ಮಾಡಿಸ್ಕೋಬೋದು. ಆದರೆ ಪ್ರೀಮಿಯಮ್ ಕಡಿಮೆ ಬೀಳುತ್ತೆ, ಪ್ರತಿ ತಿಂಗಳು ಕಟ್ಟುವಂತಹ ಹಣ ಬಂದು ಕಡಿಮೆ ಬೀಳುತ್ತೆ. ಈಗ 25 ವರ್ಷ ವಯಸ್ಸಿನವ್ರಿಗೆ ಒಂದು ಸೆಕೆಂಡ್ ಇರಿ, ಒಂದು 10 ಲಕ್ಷದ ಬಾಂಡನ್ನು ಮಾಡೋಣ ಸಾಕು. 50 ಲಕ್ಷ ಅಂದರೆ ಅಮೌಂಟು ಜಾಸ್ತಿ ಕಟ್ಟಬೇಕಾಗತ್ತೆ. ಸೊ 10 ಲಕ್ಷ ರೂಪಾಯಿ ಬಾಂಡನ್ನು ಮಾಡ್ಕೊಳ್ಳೋಣ. ಅಂದರೆ ಅವ್ರೇನಾದರೂ ತೀರ್ಕೊಂಡ್ರೆ ಅವರಿಗೆ ಕುಟುಂಬಕ್ಕೆ 10 ಲಕ್ಷ ರೂಪಾಯಿ ಸಿಗುತ್ತೆ. ಇಲ್ಲ ಅಂದರೆ 35 ವರ್ಷಕ್ವರೆಗೆ ಮೆಚುರಿಟಿ ಇಟ್ಕೊಳ್ಳೋಣ, ಅವ್ರಿಗೆ ಎಷ್ಟು ಕಟ್ಟಬೇಕಾಗತ್ತೆ ಏನೋ ತಿಳಿಸ್ತೀನಿ. ಈಗ 25 ವರ್ಷ ವಯಸ್ಸಿರುತ್ತೆ ಅಂತ ಅಂದ್ಕೊಳ್ಳಿ. ಅವರು ಈ ಒಂದು ಎಂಡೋಮೆಂಟ್ ಅಶ್ಯೂರೆನ್ಸ್ ಸಂತೋಷ ಸ್ಕೀಮ್ ಏನಿದೆ, ಈ ಒಂದು ಸ್ಕೀಮಲ್ಲಿ ಏನಾದರೂ ಪಾಲಿಸಿ ಮಾಡಿಸ್ಕೊಂಡ್ರೆ 10 ಲಕ್ಷ ರೂಪಾಯಿನ ಬಾಂಡನ್ನು ಮಾಡಿಸ್ಕೊಂಡಿರ್ತಾರೆ ಅಂತ ಅಂದ್ಕೊಳ್ಳಿ. ಅವರು ಬಂದು ಪ್ರತಿ ತಿಂಗಳು ಅಂದರೆ 35 ವರ್ಷನೇ ಸಾಕು ಅಂತಂದರೆ, ಅಂದರೆ 25 ವರ್ಷ ನನಗೆ ಫಾರ್ ಎಕ್ಸಾಂಪಲ್ ನನಗೆ ಅಂದ್ಕೊಳ್ಳಿ, ನನಗೆ 25 ವರ್ಷ ಎಲ್ಲ ಜಾಸ್ತಿ ಆಗಿದೆ, ಎಕ್ಸಾಂಪಲಾಗಿ ತೊಗೊಳ್ಳಿ, ನನಗೆ ಇವಾಗ 25 ವರ್ಷ ಅಂತ ಅಂದ್ಕೊಳ್ಳಿ. ನನಗೆ 35 ವರ್ಷ ಆದಮೇಲೆ 35 ವರ್ಷಕ್ಕೆ ನನಗೆ ಈ ಪಾಲಿಸಿ ಸಾಕು, ಮೆಚ್ಯೂರ್ ಆಗಬೇಕು ಆ ಒಂದು ಪಾಲಿಸಿ. ಸೊ ಇನ್ನು 10 ವರ್ಷ ನಾನು ಕಟ್ಟಬಲ್ಲೆ, 10 ವರ್ಷ ದುಡಿದೀನಿ, ಸೊ 10 ವರ್ಷ ಕಟ್ಟಬಲ್ಲೆ. 10 ವರ್ಷ ಆದಮೇಲೆ ನನಗೆ ಎಷ್ಟು ಅಮೌಂಟ್ ಬರುತ್ತೆ ಅಂದ್ಬಿಟ್ಟು ತಿಳಿಸ್ತೀನಿ. ಫಾರ್ ಎಕ್ಸಾಂಪಲ್ ನನಗೆ ಇವಾಗ 25 ವರ್ಷ ಅಂತ ಅಂದ್ಕೊಳ್ಳಿ. ಈಗ ಡ್ಯೂರೇಷನ್ ಬಂದು 10 ವರ್ಷ ಆಗುತ್ತೆ. ಪ್ರತಿ ತಿಂಗಳು ನಾನು 8,400 ರೂಪಾಯಿ ಹಣವನ್ನು ಕಟ್ಟಬೇಕಾಗತ್ತೆ. 8,400 ರೂಪಾಯಿ ಹಣವನ್ನು ಕಟ್ಟಿದ್ರೆ ಟೋಟಲ್ ಬಂದು ಬೋನಸ್ ಬಂದು 5,20,000 ರೂಪಾಯಿ ನನಗೆ ಬೋನಸ್ ಸಿಗುತ್ತೆ. ಅಂದರೆ ನನ್ನ ಒಂದು 35ನೇ ವಯಸ್ಸಿಗೆ ನನಗೆ ಟೋಟಲು 15,20,000 ರೂಪಾಯಿ ಹಣ ಕೈಗೆ ಸಿಗುತ್ತೆ. ಪ್ರತಿ ತಿಂಗಳು 8,400 ರೂಪಾಯಿ ಹಣವನ್ನು ನಾನು ಕಟ್ಟಬೇಕಾಗತ್ತೆ. ಇದು ಈ ಒಂದು 10 ವರ್ಷದ ಸ್ಕೀಮ್. ಅಕಸ್ಮಾತು 40 ವರ್ಷಕ್ಕೆ ಬೇಕು ನನಗೆ ಅಂದರೆ, 15 ವರ್ಷ ಕಟ್ಟಬಲ್ಲೆ ನಾನು ಅಂತಂದರೆ ಪ್ರತಿ ತಿಂಗಳು ಕೇವಲ 5,400 ರೂಪಾಯಿ ಹಣವನ್ನು ಕಟ್ಟಿದರೆ ಸಾಕು. 5,400 ರೂಪಾಯಿ ಹಣವನ್ನು ಕಟ್ಟಿದ್ರೆ ಲಾಭ ಕೂಡ ಜಾಸ್ತಿ ಇದೆ. 17,80,000 ರೂಪಾಯಿ ನನ್ನ ಕೈಗೆ ಹಣ ಸಿಗುತ್ತೆ. ಇನ್ನು 45 ವರ್ಷದವರೆಗೂ ನಾನು ಕಟ್ಟಬಲ್ಲೆ, 45 ವರ್ಷ ಆದಮೇಲೆ ನನಗೆ ಹಣ ಸಿಗಲಿ ಅಂತಂತಂದರೆ ಪ್ರತಿ ತಿಂಗಳು 4,000 ರೂಪಾಯಿ ಹಣವನ್ನು ಕಟ್ಟಿದ್ರೆ ಸಾಕು, 20,40,000 ರೂಪಾಯಿ ಹಣ ನಮ್ಮ ಕೈ ಸೇರುತ್ತೆ. ಇನ್ನು 50 ವರ್ಷದವರೆಗೂ ಕಟ್ತೀನಿ ಅಂತಂತಂದರೆ ಪ್ರತಿ ತಿಂಗಳು 3,200 ರೂಪಾಯಿ ಬೀಳುತ್ತೆ ಅಷ್ಟೇ ಪ್ರೀಮಿಯಮ್. ಅಂದರೆ ನೀವು ಡ್ಯೂರೇಷನ್ ಜಾಸ್ತಿ ಇಟ್ಕೊಂಡಷ್ಟು ಪ್ರೀಮಿಯಮ್ ನಿಮಗೆ ಕಡಿಮೆ ಬೀಳುತ್ತೆ, ಲಾಭನೂ ಕೂಡ ಜಾಸ್ತಿ ಬೀಳುತ್ತೆ. ಸೊ 3,200 ರೂಪಾಯಿ ಕಟ್ಟಿದ್ರೆ ಸಾಕು, 23 ಲಕ್ಷ ರೂಪಾಯಿ ನನಗೆ ಕೈಗೆ ಸೇರುತ್ತೆ. ಯಾವಾಗ? 50 ವರ್ಷಕ್ಕೆ. ಇನ್ನು 55 ವರ್ಷದವರೆಗೂ ಕಟ್ತೀನಿ, 55 ವರ್ಷಕ್ಕೆ ನನಗೆ ಹಣ ಸಿಗಲಿ ಅಂದರೆ ರಿಟೈರ್ಮೆಂಟ್ ಏಜ್ ಅಲ್ವಾ, 55 ವರ್ಷದ 55 ವರ್ಷಕ್ಕೆ ನನಗೆ ಹಣ ಸಿಗಲಿ ಅಂದರೆ ಪ್ರತಿ ತಿಂಗಳು ಬರೀ 2,600 ರೂಪಾಯಿ ಕಟ್ಟಿದ್ರೆ ಸಾಕು, ನನಗೆ 25,60,000 ರೂಪಾಯಿ ಹಣ ಸಿಗುತ್ತೆ. ಇನ್ನು 58 ವರ್ಷಕ್ಕೆ ನನಗೆ ಮೆಚ್ಯೂರ್ ಆಗಲಿ ಅಂದರೆ ಪ್ರತಿ ತಿಂಗಳು 2,200 ರೂಪಾಯಿ ಕಟ್ಟಿದ್ರೆ ಸಾಕು, 27,16,000 ರೂಪಾಯಿ ಹಣ ನಮ್ಮ ಕೈ ಸೇರುತ್ತೆ. ಇನ್ನು 60 ವರ್ಷಕ್ಕೆ ಮೆಚ್ಯೂರ್ ಆಗಲಿ ಅಂದರೆ 2,200 ರೂಪಾಯಿ ಕಟ್ಟಬೇಕಾಗುತ್ತೆ ಪ್ರತಿ ತಿಂಗಳು. ಟೋಟಲ್ ಅಮೌಂಟ್ ಬಂದು 28,20,000 ರೂಪಾಯಿ ನಮಗೆ ಹಣ ಕೊನೆಯಲ್ಲಿ ಕೈ ಸೇರುತ್ತೆ ನಾನು ಬದುಕಿದರೆ. ಅಕಸ್ಮಾತ್ ನಾನು ಮಧ್ಯದಲ್ಲೇ ತೀರ್ಕೊಂಡ್ರೆ ನನ್ನ ಒಂದು ಕುಟುಂಬಕ್ಕೆ ಬಂದು ಎಷ್ಟು, ನಾನು 10 ಲಕ್ಷ ರೂಪಾಯಿದು ಬಾಂಡ್ ಮಾಡಿಸಿದ್ದೀನಲ್ವ, 10 ಲಕ್ಷ ರೂಪಾಯಿ ಬಾಂಡು ಅಮೌಂಟು ಸಂಪೂರ್ಣವಾಗಿ ಮಧ್ಯದಲ್ಲಿ ಈಗ ನಾನು ಪಾಲಿಸಿ ಮಾಡಿಸಿ 1 ವರ್ಷ 2 ವರ್ಷದಲ್ಲೇ ತೀರ್ಕೊಂಡ್ರೂ ಕೂಡ ನನ್ನ ಒಂದು ಕುಟುಂಬಕ್ಕೆ 10 ಲಕ್ಷ ರೂಪಾಯಿ ಏನು ಬಾಂಡ್ ಮಾಡಿಸಿದ್ದೀನಿ, ಬಾಂಡ್ ಸಂಪೂರ್ಣವಾಗಿ ಅವ್ರಿಗೆ ಹಣ ಬರುತ್ತೆ. ನಾಮಿನಿ ಯಾರು ಕೊಟ್ಟಿರ್ತೀನಿ ಆ ಒಂದು ನಾಮಿನಿಗೆ ಹಣ ತಲುಪತ್ತೆ. ಸೆಂಟ್ರಲ್ ಗೌರ್ಮೆಂಟ್ ಗ್ಯಾರಂಟಿ ಇದೆ. ಇಲ್ಲ ನಾನು 20 ಲಕ್ಷಕ್ಕೆ ಮಾಡಿಸಿದ್ದೀನಿ ಅಂದರೆ ಕುಟುಂಬಕ್ಕೆ 20 ಲಕ್ಷ ಸಿಗುತ್ತೆ. 50 ಲಕ್ಷ ರೂಪಾಯಿ ಮಾಡಿಸಿದ್ದೀನಿ ಅಂದರೆ ಮ್ಯಾಕ್ಸಿಮಮ್ 50 ಲಕ್ಷದ ಬಾಂಡ್ ಅಷ್ಟೇ ಮಾಡ್ಸೋಕ್ಕೆ ಸಾಧ್ಯ. 50 ಲಕ್ಷಕ್ಕೆ ಮಾಡಿಸಿದ್ದೀನಿ ಅಂದರೆ 50 ಲಕ್ಷ ರೂಪಾಯಿ ಹಣ ಕೂಡ ನಮ್ಮ ಒಂದು ಕುಟುಂಬಕ್ಕೆ ಸಿಗುತ್ತೆ. ಇಲ್ಲಪ್ಪ ನನಗೆ 50 ಲಕ್ಷ ಬೇಕು, ನಾನು ಬದುಕಿರ್ತೀನಿ ಅಂತಂತಂದರೆ ನಾನೇ 50 ಲಕ್ಷ ರೂಪಾಯಿನ ಬಾಂಡ್ ಮಾಡಿಸ್ತೀನಿ ಅಂದರೆ ಒಂದು ಸೆಕೆಂಡ್ ಇದೆ, ಪ್ರತಿ ತಿಂಗಳು ಪ್ರೀಮಿಯಮ್ ಸ್ವಲ್ಪ ಜಾಸ್ತಿ ಕಟ್ಟಬೇಕಾಗತ್ತೆ. 50 ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ ಅಂದರೆ ನನಗೆ ಇವಾಗ 25 ವರ್ಷ ಅಂತ ಅಂದ್ಕೊಳ್ಳಿ, 34 ವರ್ಷ, 32 ವರ್ಷ, 30 ವರ್ಷ ಕೊಟ್ಟರೆ ಪ್ರೀಮಿಯಮ್ ಸ್ವಲ್ಪ ಜಾಸ್ತಿನೇ ಬೀಳುತ್ತೆ. ಅದಕ್ಕೋಸ್ಕರ ಒಂದು ಸೆಕೆಂಡ್ ಇದೆ. ಈಗ 50 ಲಕ್ಷ ರೂಪಾಯಿ ಬಾಂಡ್ ನಾನೇ ಮಾಡಿಸ್ಕೊಂಡಿದ್ದೀನಿ, ನಾನೇ ಬದುಕಿರ್ತೀನಿ, ನನಗೆ ಸಿಗಲಿ ಅನ್ನೋದಾದರೆ, ಫಾರ್ ಎಕ್ಸಾಂಪಲ್ 50 ವರ್ಷಕ್ಕೆ ಸಿಗಬೇಕು ಅನ್ನೋದಾದರೆ ನಾನು ಪ್ರತಿ ತಿಂಗಳು 16,000 ರೂಪಾಯಿ ಹಣವನ್ನು ಕಟ್ಟಬೇಕಾಗತ್ತೆ. ಟೋಟಲ್ ಅಮೌಂಟ್ ಬಂದು 1,15,00,000 ರೂಪಾಯಿ ಅಮೌಂಟ್ ನನಗೆ ಕೈ ಸೇರುತ್ತೆ ಪ್ರತಿ ತಿಂಗಳು 16,000 ರೂಪಾಯಿ ನಾನು ಅಮೌಂಟ್ ಕಟ್ಟಿದ್ರೆ. ಇಲ್ಲ ನಾನು ಸ್ವಲ್ಪ ಪ್ರೀಮಿಯಮ್ ಕಡಿಮೆ ಮಾಡ್ಕೋತೀನಿ ಅಂದರೆ ಪ್ರತಿ ತಿಂಗಳು 11,000 ರೂಪಾಯಿ ಕಟ್ಟಿದ್ರೆ 58 ವರ್ಷಕ್ಕೆ ನನಗೆ 1,35,80,000 ರೂಪಾಯಿ ಹಣ ಸಿಗುತ್ತೆ. ಇಲ್ಲ 60 ವರ್ಷಕ್ಕೆ ಸಿಗಲಿ ಅಂದರೆ ಇದು ಪ್ರೀಮಿಯಮ್ ಅಮೌಂಟು ಬರೀ 11,000 ರೂಪಾಯಿನೇ ಇರುತ್ತೆ. 60 ವರ್ಷಕ್ಕೆ ಬಂದು 1,41,00,000 ರೂಪಾಯಿ ಹಣ ನಮ್ಮ ಒಂದು ಕೈ ಸೇರುತ್ತೆ. ಈ ರೀತಿಯಾಗಿ ಈ ಒಂದು ಸಂತೋಷ್ ಸ್ಕೀಮು ವರ್ಕ್ ಆಗುತ್ತೆ. ಈಗ ನಿಮ್ಮ ಒಂದು ನೀವು ಎಷ್ಟು ಹೇಗೆ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋದು ಅಂತಂತಂದರೆ, ಈಗ ಬಾಂಡ್ ಬಂದು ಮಧ್ಯದಲ್ಲೇ ತೀರ್ಕೊತಾರಲ್ಲ ಅವ್ರ ಕುಟುಂಬಕ್ಕೆ ಯೂಸ್ ಆಗುತ್ತೆ. ಇಲ್ಲ ನಮಗೆ ಅಷ್ಟು ಅಮೌಂಟ್ ಬೇಕು ಅಂದರೆ ಪ್ರೀಮಿಯಮ್ ಸ್ವಲ್ಪ ನೀವು ಜಾಸ್ತಿ ಕಟ್ಬಿಡ್ಬೇಕಾಗತ್ತೆ. ಸೊ ಅದು ನಿಮಗೆ ರಿಸ್ಕ್ ಅಂತ ಅನ್ಸಿದ್ರೆ ಏನು ಮಾಡಿ, ನಿಮ್ಮ ಕೈಲಿ ಎಷ್ಟು ಕಟ್ಟೋಕ್ಕಾಗತ್ತೆ. ಈಗ ತಿಂಗಳಿಗೆ 1,000 ರೂಪಾಯಿ ಕಟ್ಬೋದಾ, 2,000 ರೂಪಾಯಿ ಕಟ್ಬೋದಾ, ಸಾಕು. ಈಗ ಟೋಟಲ್ ನಮಗೆ ಯಾವ ಏಜಿಗೆ ಬೇಕು, 40 ವರ್ಷಕ್ಕೆ ಬೇಕಂತ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್ 40 ವರ್ಷ ಆದಮೇಲೆ ಸ್ವಲ್ಪ ಹಣದ ಅವಶ್ಯಕತೆ ಎಲ್ಲ ಬೇಕನ್ಸುತ್ತಲ್ಲ. ಸೊ 40 ವರ್ಷಕ್ಕೆ ಬೇಕು, ಇಲ್ಲ 45 ವರ್ಷ, ಇಲ್ಲಪ್ಪ ನನಗೆ ರಿಟೈರ್ಮೆಂಟ್ ಏಜಿಗೆ ಬೇಕು ಅಂದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ತಿಂಗ್ಳಿಗೆ ನಾ ಇಷ್ಟೇ ಕಟ್ಟಬೇಕು. ಯಾಕಂದರೆ ರಿಸ್ಕ್ ಮಾಡ್ಕೋಬಾರ್ದು, ಯಾವತ್ತೂ ಲಾಭ ಜಾಸ್ತಿ ಸಿಗುತ್ತೆ ಅಂತ ಅಂದ್ಬಿಟ್ಟು ಹೆಚ್ಚಿಗೆ ಕಟ್ಬಿಡ್ತೀನಿ ಅಂತಂದರೆ ಆಗಲ್ಲ. ಬೇರೆ ಬೇರೆ ಕಮಿಟ್ಮೆಂಟ್ಸ್ಗಳು ಬರ್ತವೆ, ಆರೋಗ್ಯ ಕೇಳುತ್ತೆ, ಅದು ಇದು ಎಲ್ಲ ಇರ್ತದೆ. ಅದಕ್ಕೆ ಮಿನಿಮಮ್ ಅಮೌಂಟೇ ಇಟ್ಕೋಬೇಕು ನಾವು. ತಿಂಗ್ಳಿಗೆ ಇಷ್ಟು ಕಟ್ಟಬಲ್ಲೆ ನಾನು ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಳ್ಳಿ. ಡಿಸೈಡ್ ಮಾಡಿಕೊಂಡು 45 ವರ್ಷಕ್ಕೆ ಬೇಕು, ಇಲ್ಲ 50 ವರ್ಷಕ್ಕೆ ಬೇಕು ಅಂತ ನೀವು ತಿಳಿಸಿ. ತಿಳಿಸಿದಾಗ ನೀವು ಪ್ರತಿ ತಿಂಗಳು ಎಷ್ಟು ಕಟ್ಟಬೇಕನ್ನೋದು ನಿಮಗೆ ಗೊತ್ತಿರುತ್ತೆ, ಎಷ್ಟು ವರ್ಷಕ್ಕೆ ಸಿಗುತ್ತೆ ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ಸೊ ಅದನ್ನು ಕ್ಯಾಲ್ಕುಲೇಟ್ ಮಾಡಿಕೊಂಡು ನೀವು ಎಷ್ಟು ಲಕ್ಷ ರೂಪಾಯಿ ಬಾಂಡ್ ನಿಮಗೆ ಸಿಗುತ್ತೆ ಅಂತ ಅಂದ್ಬಿಟ್ಟು ಅವ್ರು ನಿಮಗೆ ತಿಳಿಸ್ತಾರೆ. 20 ಲಕ್ಷನೋ 25 ಲಕ್ಷನೋ ಈ ರೀತಿಯಾಗಿ ಬಾಂಡ್ ಸಿಗುತ್ತೆ. ಅದಕ್ಕೆ ಬೋನಸ್ ಆಡಾಗಿ ಆಲ್ಮೋಸ್ಟ್ ನಿಮಗೆ 40 ಲಕ್ಷ 50 ಲಕ್ಷ ಅಮೌಂಟು ನಿಮ್ಮ ಒಂದು ಕೈ ಸೇರುತ್ತೆ. ಸೊ ಈ ರೀತಿಯಾಗಿ ನೀವು ಕ್ಯಾಲ್ಕುಲೇಟನ್ನು ಮಾಡ್ಕೋಬೋದಾಗಿದೆ. ಇಲ್ಲ ನಾವು ಮೊಬೈಲಲ್ಲೇ ಮಾಡ್ಕೋತೀವಿ ಮೇಡಮ್ ಅಂತಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಡೀಟೇಲಾಗಿ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋದಂತ ಕೂಡ ತಿಳಿಸ್ತೀನಿ. ಸೊ ಪಾಲಿಸಿ ಸ್ಕೀಮಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಯಾರಾದರೂ ರಿಸ್ಕ್ ಫ್ರೀ ಆಗಿದ್ದರೆ ಅದು ಪೋಸ್ಟ್ ಆಫೀಸ್ ಬೆಸ್ಟ್ ಸ್ಕೀಮ್ ಅಂತ ಹೇಳ್ಬೋದು. ಹತ್ತಿರದಲ್ಲಿರುವ ಯಾವುದೇ ಪೋಸ್ಟ್ ಆಫೀಸ್ಗೆ ಹೋಗಿ ನೀವು ಚೆಕ್ಕನ್ನು ಮಾಡಿಸ್ಬೋದು. ಇಲ್ಲ ನಿಮಗೆ ಅಲ್ಲಿ ರೆಸ್ಪಾಂಡ್ ಮಾಡ್ತಿಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡಿ, ಫೋನ್ನಲ್ಲೇ ಎಲ್ಲ ಮಾಡಿಕೊಡ್ತಾರೆ. ಒಂದು ನಿಮಿಷ ಅವರ ಒಂದು ನಂಬರನ್ನು ಕೊಡ್ತೀನಿ. ಇವರು ಬಂದು ಮೈಸೂರಿನ ಯಾದವಗಿರಿ ಪೋಸ್ಟಲ್ ಡಿವಿಷನ್ ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರು, ಶ್ರೀಮತಿ ಯಮುನಾಬಾಯಿ MJ ಅಂತ ಅಂದ್ಬಿಟ್ಟು. ಅವ್ರ ಹತ್ರನೇ ನಾನು ಒಂದಷ್ಟು ಇನ್ಫಾರ್ಮೇಷನ್ ಬೇಕಾಗಿತ್ತು, ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಎಲ್ಲವನ್ನ ತೊಗೊಂಡು, ಅಂದರೆ ಅವರ ಬಳಿನೇ ಇನ್ಫಾರ್ಮೇಷನ್ ತೊಗೊಂಡು ಮಾಡ್ತಾ ಇರೋವಂಥದ್ದು. ಅವರ ಒಂದು ಫೋನ್ ನಂಬರ್ ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ, ಇಲ್ಲೂ ಹೇಳ್ತೀನಿ ನೋಡಿ. 9480191287 ಈ ಒಂದು ನಂಬರ್ಗೆ ಫೋನ್ ಮಾಡಿ ನಿಮ್ಗೆ ಏನೇ ಮಾಹಿತಿ ಬೇಕಿದ್ರೂ ಕೊಡ್ತಾರೆ. ಸೊ ನೀಟಾಗಿ ಗೈಡ್ ಮಾಡ್ತಾರೆ, ಪಾಪ ಒಳ್ಳೆ ವ್ಯಕ್ತಿ, ನೀಟಾಗಿ ಗೈಡ್ ಮಾಡಿ ನಿಮಗೆ ಏನು ಇನ್ಫಾರ್ಮೇಷನ್ ಬೇಕೆಲ್ಲ ಕೊಡ್ತಾರೆ. ನಿಮ್ಮ ಒಂದು ಡೌಟ್ಸ್ನ ಕ್ಲಿಯರ್ ಮಾಡ್ಕೊಂಡು ನೀವು ಮಾಡಿಸೋ ಅಂಥವ್ರು ಇದ್ದರೆ, ನೀವು ಪಾಲಿಸಿ ಇಂಟ್ರೆಸ್ಟ್ ಇದ್ದರೆ, ನಿಮ್ಮ ಒಂದು ಕುಟುಂಬನ ಸೆಕ್ಯೂರ್ ಮಾಡಬೇಕಂತ ಯಾವ್ದಾದ್ರು ಪ್ಲ್ಯಾನ್ ಇದ್ದರೆ, ಬೇರೆದೆಲ್ಲ ಮಾರ್ಕೆಟ್ ರಿಸ್ಕ್ಗೆ ಒಳಪಟ್ಟಿರುತ್ತೆ. ಪೋಸ್ಟ್ ಆಫೀಸ್ ಸ್ಕೀಮ್ಗೆ ಪೋಸ್ಟ್ ಆಫೀಸ್ ಸ್ಕೀಮ್ಗಳು ಮಾರ್ಕೆಟ್ ರಿಸ್ಕ್ಗೆ ಒಳಪಟ್ಟಿರೋದಿಲ್ಲ. ಆ ಕಾರಣದಿಂದ ನೀವು ಗ್ಯಾರಂಟಿಯಾಗಿ ಮಾಡಿಸ್ಕೋಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಆನ್ಲೈನಲ್ಲಿ ಚೆಕ್ ಮಾಡ್ಕೊಳ್ಳೋದು ಹೇಳ್ಕೊಡ್ತೀನಿ. ಜೊತೆಗೆ ಬೇರೆ ಸ್ಕೀಮ್ಗಳು ಚೆನ್ನಾಗಿದೆ, ಇದು ಬಾಲ್ಜಿ ಚಿಲ್ಡ್ರನ್ ಪಾಲಿಸಿನೂ ಚೆನ್ನಾಗಿದೆ, ಬೇರೆದು ಚೆನ್ನಾಗಿದೆ, ಬಟ್ ಇರೋದ್ರಲ್ಲಿ ಇದು ಸ್ವಲ್ಪ ಜಾಸ್ತಿ ಲಾಭ ಕೊಡ್ತಾರೆ ಅಂತ ಇದನ್ನು ಫಸ್ಟ್ ನಾನು ನಿಮಗೆ ತಿಳಿಸ್ದೆ. ಮುಂದಿನ ವಿಡಿಯೋದಲ್ಲಿ ಬೇರೆದೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಧನ್ಯವಾದಗಳು. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನಿಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.